ನಮ್ಮ ಶೋನಲ್ಲಿ ರವಿ ಸರ್ಗೂ ನಮ್ಮ ಬಾಸ್ ರಚಿತಾ ಮ್ಯಾಮ್ಗೂ ಗೊತ್ತಿಲ್ಲ ಇಲ್ಲಿ ನಾವಿಬ್ಬರಲ್ಲಿ ಯಾರು ಚೇಂಜ್ ಆಗಿದ್ದೀವಿ, ಯಾರು ಮೆಂಟರು, ಏನಾಗಿದೆ ಅಂತ.
ಹಿಂಗೂ ಮಾತಾಡ್ತಾರ, ಎಷ್ಟ್ ಚೆನ್ನಾಗಿ ಮಾತಾಡ್ತಾನಲ್ಲ ಅಂತ ಅನ್ಸಿತ್ತು.
ಪ್ರಥಮ ಅದುವೇ ಜಗದ ನಿಯಮ.
ನಾನ್ ಮೆಂಟರ್ ಮಾಡಿರುವಂತಹ ರಕ್ಷಕ್ ರನ್ನರ್ ಅಪ್ ಆಗಿದ್ದು ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಸಿಕ್ಕಾದ್ಮೇಲೆ ಅನ್ಕೊಂಡೆ ಈ ಶೋ ಇನ್ನೂ 2 ವಾರ ಎಕ್ಸ್ಟೆಂಡ್ ಆದ್ರೂ ಪರವಾಗಿಲ್ಲ, ಇವ್ರ ಜೊತೆನೆ ಪರ್ಮನೆಂಟ್ ಆಗಿ ಇಲ್ಲಿರ್ಬೇಕು ಅಂತ. ಅಂದ್ರೆ ಅವ್ರು ಮಾತಾಡೋದು ಜನಕ್ಕೆ ಇಷ್ಟ ಆಗ್ತಿತ್ತು, ನಾನು ಮಾತಾಡೋದು ಜನಕ್ಕೆ ಇಷ್ಟ ಆಗ್ತಿತ್ತು, ಆ ಥರ ಹೋಗಿತ್ತು.
ಸೊ ಕೆಲವು ವಿಷಯಗಳನ್ನು ಒಳ್ಳೆದನ್ನ ನಾನು ಅವನಿಂದ ಕಲ್ತಿದ್ದೀನಿ, ನನ್ನಲ್ಲಿದ್ದ ಒಳ್ಳೆ ಗುಣಗಳನ್ನ ಅವ್ನು ಕಲ್ತ್ಕೊಂಡಿದ್ದಾನೆ.
ಅದಕ್ಕೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡು, ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ ಮಾಡು, ಅದು ನಿನಗೆ ಫ್ಯೂಚರ್ ಸಿಗುತ್ತೆ, ಆದರೆ ಅದರಿಂದ ನಿನಗೆ ಉಪಯೋಗ ಆಗುತ್ತೆ ಅಂತ.
ಇದು ರಕ್ಷಕ್ ಅಂತ. ಸೊ ಯಾವ್ದೋ ಟ್ರೋಲ್ಸ್ ಆಗಿತ್ತು, ಹಿಂಗ್ ಫೇಮಸ್ ಆಗಿದ್ರು. ಆಮೇಲೆ Rakshak Bullet ಪ್ರಕಾಶ್ ಸರ್ ಅವರ ಮಗ. ಅಪ್ಪ ಇದ್ದಾಗ ನಾನು ಆಕ್ಟಿಂಗ್ ಮಾಡ್ಬೇಕಿತ್ತು, ಅವ್ರಿಗೆ ತುಂಬಾ ಆಸೆ ಇತ್ತು, ನೋಡ್ಬೇಕಿತ್ತು, ಅವ್ರು ನಾನು ಆಕ್ಟ್ ಮಾಡೋದು ನೋಡ್ಬೇಕಿತ್ತು ಅಂತ ತುಂಬಾ ಎಮೋಷ್ನಲಿ ಸ್ವಲ್ಪ ಡೌನ್ ಆಗಿದ್ದ ಆ ಟೈಮಲ್ಲಿ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada. ನಾನು ಯಶ್ವಂತ್. ಝೀನಲ್ಲಿ ಪ್ರಸಾರ ಆಗಿ ಸಿಕ್ಕಾಪಟ್ಟೆ ಎಂಟರ್ಟೈನ್ ಮಾಡಿದಂಥದ್ದು ಯಾವುದು ರಿಯಾಲಿಟಿ ಶೋ ಅಂತಂದ್ರೆ ಒಂದಷ್ಟು ರಿಯಾಲಿಟಿ ಶೋಗಳಲ್ಲಿ ಸೊ ಟಾಪಲ್ಲಿ ನಿಲ್ಲುವಂಥದ್ದು ಭರ್ಜರಿ ಬ್ಯಾಚುಲರ್ಸ್. ಸೊ ಇತ್ತೀಚೆಗೆ ತಾನೇ ಮುಕ್ತಾಯ ಆಯಿತು. ಸೊ ರನ್ನರ್ ವಿನ್ನರ್ ಇಂಟರ್ವ್ಯೂ ಮಾಡೋದು ಯಾವಾಗ ಅಂತ ಒಂದಷ್ಟು ಕಮೆಂಟ್ಗಳು ಬರ್ತಾ ಇತ್ತು. ಸದ್ಯಕ್ಕೆ ನನ್ನ ಜೊತೆ ಇರುವಂಥದ್ದು ಆರ್ ಸ್ಕ್ವೇರ್ ಇದ್ದಾರೆ. ಆರ್ ಸ್ಕ್ವೇರ್ ಯಾರು ಅಂತ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ಮಾತಾಡ್ಸ್ತೀನಿ. ಹಾಯ್, ಹೇಗಿದ್ದೀರಾ?
ಹಲೋ, ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
Super super.
R square ಅಂತ ಹೇಳಿದೆ, ಗೊತ್ತಾಯ್ತಾ?
ಹಾ, ಗೊತ್ತಾಯ್ತು. R plus R equals R square.
Ramola and Rakshak ಅಂತ. ಎಸ್, ಸೊ Bhargari Bachelors 6 ತಿಂಗಳುಗಳ ಕಾಲ ಸಿಕ್ಕಾಪಟ್ಟೆ ಎಂಟರ್ಟೈನ್ ಮಾಡಿದ್ರು ಇಬ್ರು. ಸೊ ನಿಮ್ಮ ಪೇನ ಆಲ್ಮೋಸ್ಟ್ ಜನಗಳು ಮೆಚ್ಕೊಂಡಿದ್ರು. ಸೊ ಫಸ್ಟ್ ರನ್ನರ್ ಯಾರಿಂದ ಶುರು ಮಾಡಲಿ, ರಮೋಲಣ್ಣ, ರಕ್ಷಕ?
ಅದಕ್ಕೆಲ್ಲ ಕಾರಣ ಇವರು.
ಫಸ್ಟ್ ಹುಡುಗರಿಂದನೇ ಶುರು ಮಾಡೋಣ.
ಯಾವತ್ತು ಹುಡುಗಿರಿಂದ
ರನ್ನರ್, ಫಸ್ಟ್ ರನ್ನರ್ ಹೆಂಗೆ ಅನಿಸ್ತು?
ಖುಷಿ ಇತ್ತು. ಆ್ಯಂಡ್ ಎಂಟೈರ್ ಶೋ ಅಲ್ಲಿ ನಾನು ನೋಡಿರೋ ಹಾಗೆ ರಕ್ಷಕ್ನ ಚೇಂಜಸ್ ಇರ್ಬೋದು, ಅದೆಲ್ಲ ನೋಡಿದಾಗ ಈ ಶೋಗೆ ಬಂದು ಅವನಿಗೂ ತುಂಬ ಹೆಲ್ಪ್ ಆಯಿತು. ಆ್ಯಂಡ್ ನನಗೂ ಕೂಡ ಒಂದು ಯಾರೋ ಒಬ್ಬ ಹುಡುಗ ಸಡನ್ನಾಗಿ ಪೇರಾಗಿ ಅವ್ರ ಜೊತೆ ಇಡೀ ದಿನ ಇರಿ, ಅವ್ರಿಗೆ ಒಂದು ಟಾಪಿಕ್ ಬಂದುಬಿಟ್ಟು ಈ ಥರ ಹುಡುಗಿರಿಗೆ ಹೆಂಗೆ ಇದ್ದರೆ ಇಷ್ಟ ಆಗುತ್ತೆ ಅಂತ ನಾವು ಅವ್ರಿಗೆ ಹೇಳ್ಕೊಡ್ಬೇಕು. ಸೊ ಯಾವುದೋ ರ್ಯಾಂಡಮ್ ಹುಡುಗನ ಕೊಟ್ಟಾಗ ನನಗೊಂದು ಡಿಫ್ರೆಂಟ್ ಫೀಲ್ ಇತ್ತು. ಆ್ಯಂಡ್ ಆಲ್ಸೋ ಏನಾದರೂ ಕಲಿಸ್ಕೊಡೋದು ಅಂತಂದಾಗ ನನಗೂ ಒಂದು ಎಕ್ಸೈಟ್ಮೆಂಟ್ ಇತ್ತು. ಸೊ ಹಾಗಾಗಿ ಏನೇ ಬಂದಿದ್ರು ಎಲ್ಲರೂ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಸೊ ಅದರಲ್ಲಿ ನಾನು ಮೆಂಟರ್ ಮಾಡಿರುವಂತಹ ರಕ್ಷಕ್ ರನ್ನರ್ ಅಪ್ ಆಗಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು.
ಎಸ್, ರಕ್ಷಕಿಗೆ ಏನಿಸ್ತು ಫಸ್ಟ್ ರನ್ನರ್?
ಖುಷಿ ಆಯಿತು. ಅಂದರೆ ಈ ಶೋನೇ ನಂಗೆ ಒಂಥರ ಡಿಫ್ರೆಂಟ್ ಪ್ಯಾಟ್ರನ್ನು. ಶೋಗೆ ಬರ್ಬೇಕಾದ್ರೆ ಯೋಚನೆ ಮಾಡಿ ಓಡೇ ಬಂದವನು ಇವತ್ತು ರನ್ನರ್ ಅಪ್ ಆಗಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ನನ್ನ ಮೆಂಟರ್ ಕಾರಣ. ಇಡೀ ತಂಡ ಏನು ನಮ್ಮ ಹಿಂದೆ ಕೆಲಸ ಮಾಡಿತ್ತು, ನಮ್ಮನ್ನ ಚೆನ್ನಾಗಿ ತೋರಿಸ್ಬೇಕು ಅಂತ ಅವ್ರ ಕಾರಣ. ನಾವು ಹಾಕೋ ಕಾಸ್ಟ್ಯೂಮ್ ಆಗಿರ್ಬೋದು, ನಾವಿಬ್ಬರು ಅಂದರೆ ನಾವಿಬ್ರು ಸ್ಟಾರ್ಟಿಂಗ್ ಒಂದು 3 ವೀಕ್ಸ್ 4 ವೀಕ್ಸ್ ನಮಗೇನು ಪ್ಲ್ಯಾನೇ ಇರಲಿಲ್ಲ. ಸುಮ್ಮನೆ ಕೋಇನ್ಸಿಡೆನ್ಸ್ ಸಡನ್ ನೋಡಿದ್ರೆ ಎದುರುಗಡೆ ಇಬ್ಬರು ಒಂದೇ ಶರ್ಟ್ ಹಾಕಿ ಇಬ್ಬರು ಒಂದೇ ಕಲರ್ ಹಾಕೊಂಬಂದಿದ್ದೀವಿ, ವೈಟ್ ಆಗಿರ್ಬೋದು, ರೆಡ್ ಆಗಿರ್ಬೋದು. ಅದಾದಮೇಲೆ ಇಷ್ಟ ಆಯ್ತಾ ಹೋಗ್ತು. ಆಮೇಲೆ ಕಾಸ್ಟ್ಯೂಮಲ್ಲೂ ನಾವು ಪ್ಲ್ಯಾನ್ ಮಾಡಿದ್ವಿ. ಮಾತಾಡೋದ್ರಲ್ಲಿ ಯಾವತ್ತೂ ನಾವು ಕಂಟೆಂಟ್ ವೈಸ್ ನಾವೇನು ಪ್ಲ್ಯಾನೇ ಮಾಡ್ತಾ ಇರಲಿಲ್ಲ ಇಬ್ಬರು. ಅಂದರೆ ಅವ್ರು ಮಾತಾಡೋದು ಜನಕ್ಕೆ ಇಷ್ಟ ಆಗ್ತಿತ್ತು, ನಾನು ಮಾತಾಡೋದು ಜನಕ್ಕೆ ಇಷ್ಟ ಆಗ್ತಿತ್ತು, ಆ ಥರ ಹೋಗಿತ್ತು.
ತುಂಬ ಖುಷಿ ಇದೆ. ಅದೆಲ್ಲದಕ್ಕೂ thanks ನಾನು Ramola ಹೇಳ್ತೀನಿ.
ಎಸ್, ಈಗ ನೀವು ಸ್ಟಾರ್ಟಿಂಗ್ ಹೇಳ್ತಾ ಇದ್ರಿ ಯಾರು ಕೊಡ್ತಾರೋ ಏನೋ ಗೊತ್ತಿರಲ್ಲ ಅಂತ. ಆ್ಯಂಡ್ ರಕ್ಷಕ್ನ ಈಗ ಎಲ್ಲರೂ ಆಲ್ಮೋಸ್ಟ್ ನೋಡಿರೋದು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ, ಏನು ಮುಚ್ಚುಮರಿಲ್ಲ, ಹೆಂಗೆ ಸ್ಟ್ರೈಟ್ ಫಾರ್ವರ್ಡ್ ಮಾಡ್ತಾರೆ ಅಂತ. ಸೊ ಒಂದಷ್ಟು ಸ್ವಲ್ಪ ಚೇಂಜ್ ಓವರ್ ಮಾಡಬೇಕಾಗಿತ್ತು, ಲುಕ್ ವೈಸ್ ಆಗಿರ್ಬೋದು, ಎಲ್ಲ ಒಂದಷ್ಟು ಚೇಂಜ್ ಓವರ್ ಮಾಡಬೇಕಾಗಿತ್ತು. ಫಸ್ಟ್ ರಕ್ಷಕ್ ಅಂತಿದ್ದಂಗೆ ನಿಮ್ಮ ತಲೆಯಲ್ಲಿ ಬಂದಿದ್ದೇನೇನು? ನಿಜಾನೇ ಹೇಳ್ಬೇಕು.
ರಕ್ಷಕ್, ನಾನು ಯಾವಾಗಲೂ ನಿಜಾನೇ ಹೇಳೋದು. ಅದೇ ರಕ್ಷಕ್ ಅಂತ ಬಂದ ತಕ್ಷಣ ಫಸ್ಟ್ ಆಫ್ ಆಲ್ ಅವ್ರದ್ದು ಏನು ಟ್ರೋಲ್ಸ್ ಆಗಿತ್ತು ಅದನ್ನ ನೋಡಿರ್ಲಿಲ್ಲ. ಅವರ ನಾನು ಫಸ್ಟ್ ನೋಡಿದ್ದೆ ಬಿಗ್ ಬಾಸ್ ಅಲ್ಲಿ ಬಂದಾಗ, ಯಾರಿದು ರಕ್ಷಕ್ ಅಂತ. ಸೊ ಯಾವ್ದೋ ಟ್ರೋಲ್ಸ್ ಆಗಿತ್ತು, ಹಿಂಗ್ ಫೇಮಸ್ ಆಗಿದ್ರು. ಆಮೇಲೆ Rakshak Bullet Prakash sir ಅವರ ಮಗ. ಸೊ ಹಾಗಾಗಿ ಬಿಗ್ ಬಾಸ್ಗೆ ಬಂದಿದ್ದಾರೆ ಅಂತ ಅಷ್ಟೇ ನನಗೆ ಗೊತ್ತಿದ್ದಿದ್ದು. ಸೊ ಪೇರ್ ಆಗಿ ಕೇಳಿದಾಗ ತುಂಬಾ ಜಾಸ್ತಿ ಮಾತಾಡ್ತಾರೆ ಅಂತ ಗೊತ್ತಿತ್ತು. ಫಸ್ಟ್ ಡೇ ನೋಡಿದಾಗ ಅವನು ಎಂಟ್ರಿ ಕೊಟ್ಟಿದ್ದಿರ್ಬೋದು, ಆ ಪಂಚ್ ಡೈಲಾಗ್ಸ್ ಇರ್ಬೋದು, ಅದೆಲ್ಲ ನನಗೆ ತುಂಬಾ ಇಂಪ್ರೆಸ್ ಆಗಿದೆ. ನಾನು ಆ ಡೈಲಾಗ್ಸ್ ಹೆಂಗೆ ಸ್ಪಾಂಟೇನಿಯಸ್ ಆಗಿ ಎಲ್ಲದಕ್ಕೂ ಪಂಚ್ ಲೈನ್ಸ್ ಕೊಡ್ತಾ ಇದ್ದ. ರಚಿತಾ ಮ್ಯಾಮ್ ಕೂಡ ತುಂಬಾ ಸರ್ಪ್ರೈಸ್ ಆಗಿದ್ರು. ಅದನ್ನ ನೋಡಿ ನನಗೆ ಹಿಂಗೂ ಮಾತಾಡ್ತಾರ, ಎಷ್ಟ್ ಚೆನ್ನಾಗಿ ಮಾತಾಡ್ತಾನಲ್ಲ ಅಂತ ಅನ್ಸಿತ್ತು. Because ನನಗೆ ನಾರ್ಮಲ್ ಆಗಿ ಮಾತಾಡೋದೇ ಕಷ್ಟ, ಇನ್ ಪಂಚ್ ಡೈಲಾಗ್ ಎಲ್ಲ ಹೊಡಿ ಅಂತಂದ್ರೆ ನನ್ಗದ್ ಬರಲ್ಲ. ಸೊ ನನಗೆ ಬರ್ದೇ ಇರೋ ವಿಷಯನ ಕಲ್ತ್ಕೋಬೇಕು, ನಾನು ಇವನ ಹತ್ರ ಸ್ವಲ್ಪ ಮಾತಾಡಕ್ ಕಲ್ತ್ಕೋಬೇಕು ಅನ್ನೋ ತರ ಒಂದ್ ಮೈಂಡ್ ಸೆಟ್ ಕೂಡ ಇತ್ತು.
ಎಷ್ಟು ಪಂಚಿಂಗ್ ಕಲ್ತ್ಕೊಂಡ್ರಿ?
ಯಾವ ಲೆವೆಲ್ ಪಂಚಿಂಗ್ ಕಲ್ತಿದ್ದಾರೆ ಅಂತ ಹೇಳಿದ್ರೆ, ನಾನೇ ಮಾತಾಡೋದು ಸೈಲೆಂಟ್ ಆಗಿದೆ, ನನ್ನ ಮಾತಿಗೆ ಏನಾದ್ರು ಕ್ಯಾಶುವಲ್ ಆಗಿ ಸುಮ್ಮನೆ ಹೇಳ್ತಿದ್ರು, ಅದಕ್ಕೆ ವಾಪಸ್ ಪಂಚ್ ಕೊಡ್ತಾರೆ, ಆ ಲೆವೆಲ್ ಕಲ್ತಿದ್ದಾರೆ ಅವ್ರಿಗೆ.
<laughs> ನಾನ್
ಅಲ್ಲ, ನೀವು ಅವ್ರನ್ನ ಚೇಂಜ್ ಮಾಡಿದ್ರೆ ಅವ್ರು ನಿಮ್ಮನ್ನ ಚೇಂಜ್ ಮಾಡಿದ್ದ?
ಅದೇ ಅದು ನಮ್ಮ ಶೋನಲ್ಲಿ ರವಿ ಸರ್ಗೂ ನಮ್ಮ ಬಾಸ್ಗೆ ರಚಿತಾ ಮ್ಯಾಮ್ಗೂ ಗೊತ್ತಿಲ್ಲ, ಇಲ್ಲಿ ನಾವಿಬ್ರಲ್ಲಿ ಯಾರು ಚೇಂಜ್ ಆಗಿದ್ದೀವಿ, ಯಾರು ಮೆಂಟರು, ಏನಾಗಿದೆ ಅಂತ ಅವರೇ ಹೇಳ್ತಾ ಇರ್ತಾರೆ.
ಅವ್ರನ್ನ
ಇಲ್ಲಿ ಚೇಂಜ್ ಆಗಿರೋದು ನೀನು, ಅವ್ನು ಸೈಲೆಂಟ್ ಆಗಿದ್ದಾನೆ, ನೀನು ಮಾತಾಡ್ತಿದ್ಯಾ, ಸ್ಟಾರ್ಟಿಂಗಲ್ಲಿ ಅವ್ನು ಮಾತಾಡ್ತಿದ್ದ, ನೀವು ಸೈಲೆಂಟ್ ಆಗಿದ್ರಿ ಅಂತ. ಗೊತ್ತಿಲ್ಲ ಏನಾಯ್ತು ಅಂತ.
ನಿಮ್ ಪ್ರಕಾರ ಏನಾಯ್ತು?
ಅಂದ್ರೆ ಎಲ್ಲ ಹುಡುಗರು ಕೆಲವೊಬ್ರೆಲ್ಲ ಪಾಪ ಇನ್ನೋಸೆಂಟ್ ಇದ್ರು. ಇವನು ಅಷ್ಟೊಂದೇನು ಏನು ಗೊತ್ತಿಲ್ಲದೆ ಇರೋ ಆಗಿರ್ಲಿಲ್ಲ. ಇಂಡಸ್ಟ್ರಿ ಎಲ್ಲ ನೋಡಿದ್ದ, ಅವ್ರಪ್ಪನಿಂದ ತುಂಬಾ ವಿಷಯಗಳನ್ನ ಕಲ್ತಿದ್ದ. ಸೊ ನನ್ಗೂ ಕೂಡ ಕೆಲವೊಂದು ವಿಷಯಗಳು ಅವನಿಂದ ಕಲಿಯಂಥದ್ದು ಇರ್ತಿತ್ತು. ಸೊ ಕೆಲವು ವಿಷಯಗಳನ್ನ ಒಳ್ಳೇದನ್ನ ನಾನು ಅವನಿಂದ ಕಲ್ತಿದ್ದೀನಿ, ನನ್ನಲ್ಲಿದ್ದ ಒಳ್ಳೆ ಗುಣಗಳನ್ನ ಅವ್ನ್ ಕಲ್ತ್ಕೊಂಡಿದ್ದಾನೆ. ಹಾಗೆ
Ramola ರಕ್ಷಣೆ ಒಂದಷ್ಟು ಬದಲಾವಣೆ ಮಾಡಿದ್ದಾರೆ, ಒಂದಷ್ಟು ಚೇಂಜಸ್ ಮಾಡಿದ್ದಾರೆ ಅಂದ್ರೆ ಏನು?
ಪೇಷನ್ಸು, ಮಾತಾಡೋದು, ಒಂದು ಹುಡುಗಿನ ಮುದ್ದು ಮಾಡೋದು, ಕೋಪ ಬಂದಾಗ ಹೆಂಗೆ ಕಂಟ್ರೋಲ್ ಮಾಡಬೇಕು, ಒಂದು ಫ್ಯಾಮಿಲಿ ಇಂಪಾರ್ಟೆನ್ಸು. ನಾನು ಸಿಕ್ಕಾಪಟ್ಟೆ ಖರ್ಚು ಮಾಡ್ತೀನಿ ದುಡ್ಡು, ಅದನ್ನು ನೀನು ಹೆಂಗೆ ಉಳಿತಾಯ ಮಾಡ್ಕೊಂಡು ಅದಕ್ಕೆ ನೀನು ಎಲ್ಲಿ ದುಡ್ಡು ಹಾಕಬೇಕು, ಎಲ್ಲಿ ಇನ್ವೆಸ್ಟ್ ಮಾಡಬೇಕು. ಅಂದರೆ ರಾಂಗ್ ಇನ್ವೆಸ್ಟ್ಮೆಂಟ್ಸ್ ಅಂದರೆ ನಾನು ಕ್ಯಾಶುವಲಾಗಿ ಮಾಡ್ತಿರ್ಲಿಲ್ಲ, ಆದರೆ ಬಟ್ಟೆ ನನ್ನ ಫ್ರೆಂಡ್ಸ್ಗೆ ಅದೆಲ್ಲ ಜಾಸ್ತಿ ಖರ್ಚು ಮಾಡ್ತೀನಲ್ಲ, ಅದಕ್ಕೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡು, ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ ಮಾಡು, ಅದು ನಿನಗೆ ಫ್ಯೂಚರಲ್ಲಿ ಸಿಗುತ್ತೆ, ಆದರೆ ಅದರಿಂದ ನಿನಗೆ ಉಪಯೋಗ ಆಗುತ್ತೆ ಅಂತ ಅಷ್ಟೆಲ್ಲ ಕಲ್ತ್ಕೊಂಡಿದ್ದೀನಿ. ಅದಕ್ಕೆ ನಾನು ಪದೇ ಪದೇ thanks ಹೇಳ್ತಾನೆ ಇರ್ತೀನಿ, ಇಂಟರ್ವ್ಯೂಲು ಹೇಳ್ತೀನಿ thanks ಅಂತ.
ಓಕೆ, ಈಗ 6 ತಿಂಗಳುಗಳ ಕಾಲ ಒಂದಷ್ಟು ಸ್ಕಿಟ್ಟು, ಒಂದಷ್ಟು ಶೋಸ್ ಎಲ್ಲವೂ ಕೂಡ ಆಯ್ತಲ್ಲ, ಇವತ್ತಿಗೂ ನನಗೆ ಆ ಸ್ಕಿಟ್ಟು, ಆ ಒಂದು ಮೂಮೆಂಟ್ ಇವತ್ತಿಗೂ ನನ್ನ ಕಣ್ಮುಂದೆ ಬರುತ್ತೆ ಅಂತಂದ್ರೆ ಯಾವ್ದು?
ಬುಲ್ಬುಲ್ ಮೂವಿದು ರೀಕ್ರಿಯೇಷನ್ ರೌಂಡ್ ಅಂತ ಇತ್ತು. ಸೊ ಅವಾಗ ನಾನು ಆ್ಯಕ್ಟಿಂಗ್ ಫಸ್ಟ್ ಟೈಮ್ ಮಾಡ್ತಿರೋದು. ಆಮೇಲೆ ಸ್ವಲ್ಪ ಇವನು ಎಮೋಷ್ನಲ್ ಆಗಿ ಕೂಡ ಇದ್ದ. ಯಾಕೆ ಅಂದರೆ ಅಪ್ಪ ಇದ್ದಾಗ ನಾನು ಆ್ಯಕ್ಟಿಂಗ್ ಮಾಡಬೇಕಿತ್ತು, ಅವ್ರಿಗೆ ತುಂಬ ಆಸೆ ಇತ್ತು, ನೋಡಬೇಕಿತ್ತು, ಅವ್ರು ನಾನು ಆ್ಯಕ್ಟ್ ಮಾಡೋದು ನೋಡಬೇಕಿತ್ತು ಅಂತ ತುಂಬ ಎಮೋಷ್ನಲಿ ಸ್ವಲ್ಪ ಡೌನ್ ಆಗಿದ್ದ ಆ ಟೈಮಲ್ಲಿ. ಸೊ ಅವಾಗ ನೀನು ಅಪ್ಪನ ಆಸೆ ಇದಾಗಿತ್ತು ಅಂದರೆ ನೀನು ಇನ್ನೂ ಜಾಸ್ತಿ ಎಫರ್ಟ್ ಹಾಕಿ ನೀನು ಇದನ್ನು ಹೆದರ್ಕೊಳ್ದೇನೆ, ಯಾವ್ದು ನಿನಗೆ ಕಾನ್ಫಿಡೆನ್ಸ್ ಇಲ್ಲ, because ನಾನು ಡ್ಯಾನ್ಸ್ ಹಾಕಿದ್ರು, ಫೈಟ್ ಕ್ಲಾಸ್ಗೆ ಹಾಕಿದ್ರು, ಆ್ಯಕ್ಟಿಂಗ್ ಮಾತ್ರ ನನಗೊಂದು ಬಾಕಿ ಇತ್ತು, ಅದೊಂದು ಕ್ಲಾಸ್ಗೆ ಹಾಕಬೇಕಿತ್ತು, ಅವ್ರು ಇದ್ದಿದ್ರೆ ಹಾಕಿ ಅದನ್ನು ಕೂಡ ಫುಲ್ಫಿಲ್ ಆಗ್ತಿತ್ತು, ಚೆನ್ನಾಗಿ ಆ್ಯಕ್ಟಿಂಗ್ ಸ್ಕಿಲ್ಸ್ ಎಲ್ಲ ನನಗೆ ಈಗಾಗಲೇ ಬಂದಿರ್ತಿತ್ತು ಅಂತ ಬೇಜಾರು ಮಾಡ್ಕೋತಾ ಇದ್ದ. ಅದಕ್ಕೆ ನಿನಗೆ ಇದೊಂದು ಅಪರ್ಚುನಿಟಿ, ಎಷ್ಟಾಗುತ್ತೆ ಅಷ್ಟು, ನಾನು ಇವಾಗ ಸೀರಿಯಲ್ಸ್ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ, ನನಗೊಂದಿಷ್ಟು ನಾಲೆಡ್ಜ್ ಇದೆ, ಅದು ಎಷ್ಟಿದೆ ನಿನಗೆ ಹೇಳ್ಕೊಡ್ತೀನಿ ಮಾಡು ಅಂತ ಪುಷ್ ಮಾಡಿ, ಆಮೇಲೆ ಅವನು ತುಂಬ ಚೆನ್ನಾಗಿ ಮಾಡಿದಾಗ Ravi sir and Rachita ma'am ತುಂಬ ಹೊಗಳಿದ್ರು ಆ್ಯಂಡ್ ಅವನು ಕೂಡ ತುಂಬ ಎಮೋಷ್ನಲ್ ಆದ. ಸೊ ಆ ಸ್ಕಿಟ್ ತುಂಬ ಮೆಮೊರೇಬಲ್ ಆ್ಯಂಡ್ ಪ್ರೀಷಿಯಸ್, ಒಳ್ಳೆ ಮೂಮೆಂಟ್.
ನಿಮ್ಗೆ ಅದು ಬೆಸ್ಟ್ ಮೆಮೊರೇಬಲ್ ಸ್ಕಿಟ್?
ಸ್ಕಿಟ್ ಅಂತ ಹೇಳಿದ್ರೆ ಅದೇ ಬುಲ್ಬುಲ್ ರೀಕ್ರಿಯೇಷನ್ ರೌಂಡ್ 1 ಮಾಡಿದ್ವಿ. ಅದಾದ್ಮೇಲೆ ಅದ್ ಬಿಟ್ಟ ಅಂತ ಹೇಳಿದ್ರೆ ಇವರು ನಮ್ಮ ಅಪ್ಪನ ಸಮಾಧಿಗೆ ಹೋಗಿ ನಂಗೊಂದು ಸರ್ಪ್ರೈಸ್ ರೌಂಡ್ ಇತ್ತದು. ನಾನು ಇವ್ರಿಗೆ ಸರ್ಪ್ರೈಸ್ ರೌಂಡ್ ಥರ್ಡ್ ವೀಕಲ್ಲಿ ಕೊಟ್ಟಿದ್ದೆ. ಇವ್ರು ಆ ಟೈಮಲ್ಲಿ ಊರಲ್ಲೇ ಇರಲಿಲ್ಲ, ಸರ್ಪ್ರೈಸ್ ರೌಂಡ್ ಎಲ್ಲ ಅನ್ಕೊಂಡಿದ್ದೆ. ಅಂದ್ರೆ ಸರ್ಪ್ರೈಸ್ ಕೊಡೋದ್ಕಿಂತ ಒಂದು ಕಂಟೆಂಟು, ಒಂದು ಶೋ ಹೆಂಗೆ ಹೋಗುತ್ತೆ, ಈ ವಾರ ನಾವು ಹೆಂಗೆ ಚೆನ್ನಾಗಿ ಮಾಡ್ತೀವಿ ಅನ್ನೋದ್ರ ಮೇಲೆ ಇರುತ್ತಲ್ಲ. ಒಂದು ಶೋ ಎಲ್ಲೋ ಒಂದು ಕಡೆ ಒಂದು ವೀಕ್ ಡ್ರಾಪ್ ಆದ್ರೂ ಭಯ ಇರ್ತಾ ಇತ್ತು. ಆ ಟೈಮಲ್ಲಿ ಇವ್ರ ಪಾಪ ಟರ್ಕಿಲಿದ್ರು, ಅಲ್ಲಿಂದ ವಾಪಸ್ ಅವರು ಲ್ಯಾಂಡ್ ಆಗಿದ ತಕ್ಷಣ ಸೀದಾ ಅಲ್ಲಿಂದ ಸಮಾಧಿಗೆ ಹೋಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ಅಪ್ಪಂದು ಅಲ್ಲಿ ಹೂವು ಹಾಕಿ ಪೂಜೆ ಮಾಡಿ ಅಲ್ಲಿಂದ ಒಂದು ವೀಡಿಯೋ ಬೈಟ್ಸ್ ತೊಗೊಂಬಂದ್ರಲ್ಲ, ಅದು ನಿಂಗೆ ಸಿಕ್ಕಾಪಟ್ಟೆ ಸ್ಪೆಷಲ್. ಯಾಕೆ ಅಂತ ಹೇಳಿದ್ರೆ ಸ್ಪೆಷಲ್ ಅಂತ ಹೇಳ್ತೀನಿ ಅಂದರೆ, ನನ್ನ ಮನೇಲೇ ನಮ್ಮ ಅಕ್ಕನ ನನ್ನ ಸಮಾಧಿ ನಾವೆಲ್ಲ ಕಳ್ಸೋದಿಲ್ಲ ಹೆಣ್ಮಕ್ಳನ್ನ ಯಾರು. ನಮ್ಮ ಅಮ್ಮ ಒಬ್ರು ಬರ್ತಾರೆ, ನಮ್ಮ ಅತ್ತೆ ಯಾರಾದ್ರು ಬರ್ತಾರೆ ಅಷ್ಟೇ. ಅದು ಬಿಟ್ಟರೆ ಯಾವ ಹೆಣ್ಮಕ್ಳು ಕಳ್ಸಲ್ಲ. ಪಾಪ ಅವರು ಅಷ್ಟೆಲ್ಲ ಮನ್ಸಿಗೆ ತಗೊಂಡು ಹೋಗಿ ಮಾಡಲೇಬೇಕು ಅನ್ನೋದು ಮಾಡಿದ್ರಲ್ಲ, ಅದಕ್ಕೆ ಖುಷಿ ಆಯ್ತು. ಅದೊಂದು ಸ್ಪೆಷಲ್.
ಎಸ್ ಎಸ್ ಈಗ 6 ತಿಂಗಳು ಜೊತೆಲಿದ್ರಿ, ಒಂದಷ್ಟು ಅರ್ಥ ಮಾಡ್ಕೊಂಡಿದ್ರಿ. ಈಗ ಕೆಲವೊಂದೆಲ್ಲೋ ಆಚೆ ಕಡೆ ಇವೆಂಟ್ ಹೋದಾಗ ಇಬ್ರು ಪೇರ್ ಚೆನ್ನಾಗಿದೆ, ಸೊ ನೆಕ್ಸ್ಟ್ ಏನು ಫ್ಯೂಚರಲ್ಲಿ ಇಬ್ರು ಜೊತೆಲಿ ಇರ್ತೀರಾ ಅನ್ನೋ ಒಂದಷ್ಟು ಕಮೆಂಟ್ಸ್ಗಳೆಲ್ಲ ಪಾಸ್ ಆಗ್ತಾ ಇತ್ತು. ಆ್ಯಂಡ್ ಇತ್ತೀಚೆಗೆ ನಿಮ್ಮ ಜೊತೆ ತುಕಾಲಿ ಅವರು ಒಂದು ಮಾತಾಡೋದು ರಕ್ಷಕ್ ನನಗೆಲ್ಲ ಹೇಳಿದ್ದಾರೆ, ಮುಂದೆ ಚಾನ್ಸಸ್ ಇದೆ ಅನ್ನೋ ಥರ ಎಲ್ಲ ಒಂದಷ್ಟು ಮಾತಿತ್ತು ಆ ಕಮೆಂಟ್ಗಳಿಗೆ.
ಸೀರಿಯಲ್ ಆಗಲಿ ಶೋ ಆಗಲಿ ಒಂದು ಪೇರು ಡಾನ್ಸ್ ಅಥವಾ ಪರ್ಫಾರ್ಮೆನ್ಸ್ ಥ್ರೂ ಚೆನ್ನಾಗಿ ಕಾಣಿಸ್ದಾಗ, ಕೋಆರ್ಡಿನೇಷನ್ ಇದ್ದಾಗ, ಓ ಇವರು ರಿಯಲ್ ಲೈಫಲ್ಲೂ ಹೀಗೆ ಒಟ್ಟಿಗೆ ಇದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಥಾಟ್ಸ್ ನಮಗೂ ಯಾರನ್ನಾರು ನೋಡಿದಾಗ ಬರುತ್ತೆ. ಹಾಗೆ ಎಲ್ಲ ಜನಕ್ಕೂ ಕೂಡ ತುಂಬ ಇಷ್ಟ ಆಗಿದೆ. ಸೊ ಇದ್ರ ಮುಖಾಂತರ ಏನಾದರೂ ಆಲ್ಬಮ್ ಸಾಂಗ್ಸ್ ಅಥವಾ ಮೂವೀಸು ನಮ್ಮ ಪೇರ್ ವರ್ಕ್ ಆಗೋ ಥರ ಆನ್ ಸ್ಕ್ರೀನ್ ಎಂಟರ್ಟೈನಿಂಗ್ ಆಗಿದ್ರೆ ಆ ಥರ ಮಾಡ್ತೀವಿ. ಬಟ್ ರಿಯಲ್ ಲೈಫಲ್ಲಿ ನಾವಿಬ್ಬರು ತುಂಬ ಒಳ್ಳೆ ಫ್ರೆಂಡ್ಸು. ಅಲ್ಲಿ ತನಕ ಏನು ಯೋಚನೆ ಮಾಡಿಲ್ಲ, because ನನಗೂ ಬೇರೆ ಬೇರೆ ಪ್ಲ್ಯಾನ್ಸ್ ಇದೆ ಆ್ಯಂಡ್ ಅವನು ಇನ್ನೂ ತುಂಬ ಚಿಕ್ಕವನು, ತುಂಬ ಪ್ಲ್ಯಾನ್ಸ್ ಇದೆ. ಸೊ ಹಾಗಾಗಿ ನಾವಿಬ್ಬರು ಒಂದು ಲೆವೆಲಿಗೆ ಬೆಳೆದು ಏನಾದ್ರು ಸಾಧನೆ ಮಾಡಿದಾಗ ಆಗ ನಾವು ಮದುವೆ ಅದು ಇದು ಅಂತ ಥಾಟ್ಸ್ ಬಂದಾಗ ನೋಡಬೇಕು ಅಷ್ಟೇ.
ಒಟ್ನಲ್ಲಿ ಪ್ಲಾನ್ ಇದೆ.
ಏನಣ್ಣ?
ಏನ್ ಅನ್ಸುತ್ತೆ?
ಅದೇ ಅಣ್ಣ ಹೇಳಿದ್ರಲ್ಲ ಅವ್ರೆ, ಇವಾಗ ಇಬ್ರು ಒಂದು ಒಳ್ಳೆ ಫ್ರೆಂಡ್ಸ್.
ಅಲ್ಲ, ಹುಡುಗರಿಂದ ಬರೋದು.
ಅಂದ್ರೆ ಆನ್ ಸ್ಕ್ರೀನಲ್ಲಿ ಇವಾಗ ಚೆನ್ನಾಗಿ ಕಾಣಿಸಿದಾಗ ನಮ್ದಂತಾನೆ ಅಲ್ಲ, ಇವಾಗ ಒಂದಷ್ಟು ರಿಯಾಲಿಟಿ ಶೋಸ್ ನೋಡ್ಕೊಂಡ್ ಬಂದೀವಿ, ಸೀರಿಯಲ್ ನೋಡ್ಕೊಂಡ್ ಬಂದೀವಿ, ಸಿನಿಮಾದಲ್ಲಿ ನೋಡ್ಕೊಂಡ್ ಬಂದಿರ್ತೀವಿ. ಇವರು ನಿಜವಾಗ್ಲೂ ಮದುವೆ ಆದ್ರೆ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಪೇರು ಅಂತ. ಅದೇ ರೀತಿ ನಮ್ಮನ್ನ ನೋಡಿ ಇಷ್ಟಪಟ್ಟಿದ್ದಾರೆ ಜನ. ಇಷ್ಟಪಟ್ಟಿದ್ದಕ್ಕೆ ಸೆಕೆಂಡ್ ರನ್ನರ್ ಅಪ್ ಆಗಿ ಮಾಡಿದ್ದು, ಫಸ್ಟ್ ರನ್ನರ್ ಅಪ್ ಆಗಿ ಮಾಡಿದ್ದು ನಮ್ಮನ್ನ ಜನ. ಖುಷಿ ಇದೆ ಅದಕ್ಕೆಲ್ಲದಕ್ಕೂ. ಅಂದ್ರೆ ನಾವು ನಮ್ಮ ಲೈಫಲ್ಲಿ ಇವಾಗ ಅವರು ಸ್ಟ್ರಗಲ್ಸ್ ಮಾಡ್ತಿದ್ದಾರೆ, ನಂದೊಂದು ಸ್ಟ್ರಗಲ್ಸ್ ಇದೆ. ನನ್ನ ಲೈಫಲ್ಲಿ ನಾನು ಬೆಳಿಬೇಕು, ಅವರು ಬೆಳಿಬೇಕಲ್ಲ. ಅದೆಲ್ಲ ಆದಾಗ ಖಂಡಿತ ಒಂದು ಆನ್ಸರ್ ಸಿಕ್ಕೇ ಸಿಗುತ್ತೆ. ನಾನು ತುಂಬ ಚಿಕ್ಕ ಹುಡುಗ ಇನ್ನ.
ಒಂದ್ ಎಪಿಸೋಡ್ ನಲ್ಲಿ ತಾಯಿ ಬರ್ತಾರೆ, ಅಮ್ಮ ಬಂದಾಗ Ramola ಸೊಸೆಯಾಗಿ ಬಂದ್ರೆ ಚೆನ್ನಾಗಿರುತ್ತೆ, ನಾನು ಒಪ್ಕೊಳ್ತೀನಿ ಅನ್ನೋದು ಕೂಡ ಹೇಳಿದ್ರು.
ಅದೇ ನಮ್ಮಮ್ಮ ಮನೇಲಿದ್ದಾರೆ, ಅವ್ರ ನಂಬರ್ ಕೊಡ್ತೀನಿ, ಅವ್ರನ್ನೇ ಕೇಳಿ ಅಣ್ಣ.
ನಿಮಗೆ ಏನ್ ಅನಿಸ್ತು ಆ ಟೈಮಲ್ಲಿ?
ನನಗೆ ಖುಷಿ ಆಯ್ತು. ಅಂದ್ರೆ ಆಂಟಿ ಅಷ್ಟು ಇಷ್ಟಪಟ್ಟಿದಾರಲ್ಲ, ಸೊಸೆಯ ಮಾಡ್ಕೋಬೇಕು ಅನ್ನೋ ರೇಂಜಿಗೆ ನನ್ನನ್ನು ಇಷ್ಟಪಟ್ಟಿದ್ದಾರೆ ಅಂತಂದ್ರೆ, ಅಂದ್ರೆ ನನ್ನ ಕ್ಯಾರೆಕ್ಟರಿಸ್ಟಿಕ್ಸು, ನಾನಿರೋ ರೀತಿ ಅವ್ರಿಗೆ ಇಷ್ಟ ಆಗಿರುತ್ತೆ ಅಂತ ಖುಷಿ ಆಯ್ತು.
ಖುಷಿ ಆಯ್ತು.
ಅದ್ ಬಿಟ್ರೆ ಸೊಸೆಯಾಗಿ ಬರ್ಬೇಕು ಅನ್ನೋದಕ್ಕಿಂತ ಅದೇ ನನ್ನನ್ನು ಅವ್ರು ಇಷ್ಟಪಟ್ಟಿದ್ದಾರೆ because ನನ್ಗೆ ಆಂಟಿ ತುಂಬಾ ಕ್ಲೋಸು. ಇವನ್ಗೆ ಮೆಂಟರಿಂಗ್ ಮಾಡ್ತಾ ಅವ್ರ ಮನೆಗೆ ಹೋಗೋದು, ಫ್ಯಾಮಿಲಿ ಜೊತೆ ಮಿಂಗಲ್ ಆಗೋದು, ಇದೆಲ್ಲ ತುಂಬಾ ಇತ್ತು ಶೋ ಥ್ರೂ ಔಟ್. ಸೊ ಹಾಗಾಗಿ ಒಂದ್ ಪರ್ಸನ್ಗೆ ಇಷ್ಟ ಆಗಿದ್ದೀನಿ ನಾನು ಅನ್ನೋದೇ ತುಂಬಾ ಖುಷಿ.